ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಸಂಸ್ಥೆ ಸ್ಥಾಪನೆಯಾಗಿ 100 ವರ್ಷ ಆದಂತಹ ಸಂದರ್ಭದಲ್ಲಿ ಆನೇಕಲ್ ನಗರದಲ್ಲಿಂದು ಪಥಸಂಚಲನ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಡೆಸಲಾಗಿದೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಸೇರಿದ್ರು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಘದ ಕಾರ್ಯಕರ್ತರು ನಡೆಸಿದಂತಹ ಒಂದು ಪಥಸಂಚಲನವು ಎಲ್ಲರ ಗಮನವನ್ನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವರಾದಂತಹ ಎ ನಾರಾಯಣ ಸ್ವಾಮಿ ಅವರು ಕೂಡ ಭಾಗವಹಿಸಿದ್ರು. ಸಂಘದ ಶತಮಾನೋತ್ಸವದ ಮಹತ್ವವನ್ನ ವಿವರಿಸಿದಂತಹ ಸಂದರ್ಭದಲ್ಲಿ ಇದರ ಜೊತೆಗೆ ರಾಷ್ಟ್ರಭಕ್ತಿ ಗೀತೆ, ಶಿಸ್ತು ಮತ್ತು ಸಂಘಟನೆಯ ಮನೋಭಾವವನ್ನ ಈ ಒಂದು ಪಥಸಂಚಲನವು ಎತ್ತಿ ತೋರಿಸ್ತಿದೆ. ಸಾಕಷ್ಟು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದಂತ ಅವರು, RSS ಈ ಒಂದು ಶತಮಾನೋತ್ಸವದಲ್ಲಿ ಭಾಗವಹಿಸಿದ್ದು ನನ್ನ ಸೌಭಾಗ್ಯ ಆಗಿದೆ. ಈ ರೀತಿಯ ಶಿಸ್ತುಬದ್ಧ ಕಾರ್ಯಕ್ರಮಗಳು ಎಲ್ಲರಿಗೂ ಸ್ಫೂರ್ತಿ ನೀಡಿದೆ ಎಂಬ ಮಾತನ್ನ ನಾರಾಯಣ ಸ್ವಾಮಿ ಅವರು ಆನೇಕಲ್ನಲ್ಲಿ ಹೇಳಿರುವಂತದ್ದು.
ಏಯ್, ಹೋಗ್ಲಿಕ್ ಬೇಡ, ಕೊಡ ಅವಳಿಗರ್ಧ ಕೊಡು.
ಎಸ್, ಆನೇಕಲ್ಲಿ ನಡೆದಂತಹ ಒಂದು ಪಥಸಂಚಲನ ಕಾರ್ಯಕ್ರಮ RSS 100 ವರ್ಷ ಪೂರ್ತಿಯಾದಂತಹ ಸಂದರ್ಭದಲ್ಲಿ ಯಾವ ರೀತಿ ವಿಜೃಂಭಣೆಯಿಂದ ಸಾಗಿತು ಈ ಒಂದು ಪಥಸಂಚಲನ ಹಾಗೂ ಇಲ್ಲಿ ಏನ್ ನಡೀತು ಅನ್ನೋದ್ರ ಬಗ್ಗೆ ನಮ್ಮ ವರದಿಗಾರರಾದಂತಹ ಮುನಿಯಪ್ಪ ಅವರೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಯಪ್ಪ ಅವರೇ, ಆನೇಕಲ್ನಲ್ಲಿ ಬಹಳ ವಿಜೃಂಭಣೆಯಿಂದ ಸಾಗಿದೆ RSS 100 ವರ್ಷ ಇದೀಗ ಕಾಲಿಟ್ಟಿರುವಂತದ್ದು, ಹೇಗಾಯ್ತು ಅಲ್ಲಿನ ಸಂಭ್ರಮಾಚರಣೆ?
ಚಿನ್ಮಯ್, ಇದು ವಿಜಯದಶಮಿಗೆ 100 ವರ್ಷ ಆಗಿರೋದ್ರಿಂದ ಆವತ್ತೇ ತುಂಬಾ ಜನ ದೇಶ ಪೂರ್ತಿ, ಅಂದ್ರೆ ಇದು ಒಂದು ರಾಜ್ಯಕ್ಕೆ ಎರಡು ರಾಜ್ಯಕ್ಕೆ ಸೀಮಿತವಾಗಿರಲ್ಲ, ಇಡೀ ದೇಶ ಪೂರ್ತಿ ಎಲ್ಲಾ ರಾಜ್ಯದಲ್ಲೂ, ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕಿನಲ್ಲೂ, ಎಲ್ಲಾ ಗ್ರಾಮಗಳಲ್ಲೂ ಅವತ್ತೇ ವಿಜಯದಶಮಿ ದಿವಸನೇ ಮಾಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಅವತ್ತು ಕೆಲವು ಗ್ರಾಮಗಳು, ಕೆಲವು ತಾಲೂಕುಗಳಲ್ಲಿ ಕೆಲವು RSS ಮುಖ್ಯಸ್ಥರ ಕೆಲವು ಏನ್ ಮಾಡಿದ್ರು, ಪೋಸ್ಟ್ ಮಾಡ್ಕೊಂಡಿದ್ರು.
ಹ್ಮ್
ಮುಂದಿನ ದಿನಗಳಲ್ಲಿ ನಮ್ಮ ಊರುಗಳಲ್ಲಿ ಮಾಡ್ಕೊಳ್ಳೋಣ, ಯಾಕಂದ್ರೆ ದೇಶ ಪೂರ್ತಿ ಒಂದೇ ದಿವಸ ಮಾಡೋದ್ರಿಂದ ನಮಗೂ ರಿಸ್ಕ್ ಆಗ್ತಾ ಇದೆ. ಎಲ್ಲ ಕಡೆನೂ ಪೊಲೀಸ್ ಸೆಕ್ಯೂರಿಟಿ ಆಗಿರ್ಬೋದು, ಸ್ಥಳೀಯ ಲೀಡರ್ಗಳಿಗೆ ಬರೋದಕ್ಕೆ ಹೋಗೋದಕ್ಕೆ ಸೆಕ್ಯೂರಿಟಿ ಕೊಡೋದಕ್ಕಾಗಿರ್ಬೋದು, ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಕೆಲವರು ಮುಂದೂಡ್ಕೊಂಡು ಕೆಲವು ಇವತ್ತು ಆನೇಕಲ್ ತಾಲೂಕು ಮಾಡ್ಕೊಂಡಿದ್ದಾರೆ, ಮಹಾದೇವಪುರ ವಲಯದಲ್ಲೂ ಮಾಡ್ಕೊಂಡಿದ್ದಾರೆ, ಬೆಂಗಳೂರಿನಲ್ಲಿ ಕೆಲವು ಭಾಗಗಳಲ್ಲೂ ಮಾಡ್ಕೊಂಡಿದ್ದಾರೆ.
ಹ್ಮ್
ಆನೇಕಲ್ಲಲ್ಲಿ ಇವತ್ತು ವಿಜೃಂಭಣೆಯಿಂದ ರಾಜ ಬೀದಿಗಳಲ್ಲಿ, ರಥ ಬೀದಿಗಳಲ್ಲಿ ಪಥಸಂಚಲನ ಮಾಡೋ ಸಂದರ್ಭದಲ್ಲಿ ಹೂಗುಚ್ಛ ಸ್ಥಳೀಯರು ಅಂದ್ರೆ ನಮ್ಮ ಸ್ವಯಂ ಸೇವಕರ ಹಿಂದಿನ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರೋರು ಹೂಗುಚ್ಛ ಚೆಲ್ಲಿ ಅವರಿಗೆ ಸ್ವಾಗತ ಕೋರಿದ್ದಾರೆ.
ಹ್ಮ್
ಆಮೇಲೆ ಎಲ್ಲಾ ಬೀದಿಗಳನ್ನು ಪಥಸಂಚಲನ ಬಂದು ಆನೇಕಲ್ ABC ground ಅಂತಿದೆ, ಆ ಗ್ರೌಂಡ್ ಅಲ್ಲಿ ಕೊನೆಗೊಳ್ಳಿ ಅಲ್ಲಿ ಎ ನಾರಾಯಣ ಸ್ವಾಮಿ ಅವರು ಅಲ್ಲಿ ಪಥಸಂಚಲನ ಭಾಗವಹಿಸಿ ಅಲ್ಲಿ ಮಾಜಿ ಕೇಂದ್ರ ಸಚಿವರಾದಂತ ನಾರಾಯಣ ಸ್ವಾಮಿ ಅವರು ಭಾಗವಹಿಸಿದ್ರು ಈ ಪಥಸಂಚಲನದಲ್ಲಿ.
ಹ್ಮ್ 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 ಓಕೆ.
ಅವರೂ ಹಿಂದುತ್ವ ಬಗ್ಗೆ ಗುರುತಿಸ್ಕೊಂಡು ಹಿಂದುತ್ವದ ಅಂದ್ರೆ ಬಿಜೆಪಿನಲ್ಲಿ 20 ವರ್ಷಗಳ ಕಾಲ MLA ಆಗಿದ್ರು, ಒಂದು ಬಾರಿ ಚಿತ್ರದುರ್ಗ MP ಆಗಿದ್ರು.
ಹ್ಮ್
ಹಿಂದುತ್ವದಲ್ಲಿ ಗುರುಸ್ಕೊಂಡು ನಾವು ಹಿಂದುತ್ವ ಪರ ಅಂತ ಗುರುಸ್ಕೊಂಡು ಅವರೂ ವೈಟ್ ಶರ್ಟು, ಕಾಕಿ ಪ್ಯಾಂಟು, ಪೇಟ ಬೆತ್ತ ಹಿಡ್ಕೊಂಡು ಅವರು ಪಥಸಂಚಲನದಲ್ಲಿ ಭಾಗವಹಿಸಿ ಎಲ್ಲರಿಗೂ ಮಾರ್ಗದರ್ಶನ ಅಂದ್ರೆ ಹಿಂದುತ್ವವಾದಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ ಚಿನ್ಮಯ್.
ಎಸ್, ಧನ್ಯವಾದ ಮುನಿಯಪ್ಪ ಅವರೇ. ಇದು ಬೆಂಗಳೂರಿನ ಆನೇಕಲ್ನಲ್ಲಿ ನಡೆದಂತಹ ಒಂದು ಪಥಸಂಚಲನ ಕಾರ್ಯಕ್ರಮದ ಒಂದು ದೃಶ್ಯಾವಳಿಗಳನ್ನ ತಾವು ನೋಡ್ಬೋದು ವೀಕ್ಷಕರೇ. 100 ವರ್ಷ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಬಿಜೆಪಿಯ ಸಚಿವರುಗಳಾಗಿರ್ಬೋದು, ಸಂಸದರಾಗಿರ್ಬೋದು, ಶಾಸಕರಾಗ್ಬೋದು, ರಾಜ್ಯಾದ್ಯಂತ ಅಲ್ಲ ಇಡೀ ರಾಷ್ಟ್ರಾದ್ಯಂತ ಈ ಒಂದು ವಿಜಯದಶಮಿ 2025ನೇ ಸಾಲಿನ ವಿಜಯದಶಮಿಯೊಂದು 100 ವರ್ಷ ಪೂರ್ಣಗೊಂಡಂತ ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ RSS ಈ ಒಂದು ಸಂಭ್ರಮಾಚರಣೆಯನ್ನ ನಡೆಸ್ತಾ ಇರುವಂತದನ್ನ ನೋಡಬಹುದು.
ಏಯ್ ಹೋಗ್ಲಿಕ್ ಬೇಡ, ಕೊಡ ಅವಳಿಗರ್ಧ ಕೊಡು.
ಸಾಲು ಇದು ಮಾಡ್ಕೊಳ್ಳೋಣ.
ಏಯ್ ಹೋಗ್ಲಿಕ್ ಬೇಡ, ಕೊಡ ಅವಳಿಗರ್ಧ ಕೊಡು.
ಸಾಲು ಇದು ಮಾಡ್ಕೊಳ್ಳೋಣ.